Hello everyone, welcome back to my YouTube channel. ಇದು ಇಂಡಿಪೆಂಡೆನ್ಸ್ ಡೇ ದಿನ ಶೂಟ್ ಮಾಡಿರುವಂಥದ್ದು. ಸೊ ಮಗಳದ್ದು welcome dance ಇತ್ತು ಅಂತೇಳಿ ಮಗಳನ್ನ ಹಂಗೆ ಬಿಟ್ಟು ಬರೋಕ್ಕೆ ಹೋಗಿದ್ದೆ. ಡ್ಯಾನ್ಸ್ ಇನ್ನೂ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂತೇಳ್ಬಿಟ್ಟು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಬಿಟ್ಟು ರಿಟರ್ನ್ ಬಂದುಬಿಟ್ಟೆ ಮನೆಗೆ. ಇಂಡಿಯಾ ಮ್ಯಾಪ್ ಅಂತೂ ತುಂಬ ಚೆನ್ನಾಗಿ ಡ್ರಾ ಮಾಡಿದರು. ನೋಡ್ಬೋದು ಎಷ್ಟು ಚೆನ್ನಾಗಿ ಮಕ್ಕಳೆಲ್ಲ ರೆಡಿಯಾಗಿದ್ದಾರೆ ಅಂತ.
ನಿಪ್ಪೊಟ್ಟಿಗೆ ಅಂತ ಹೇಳ್ಬಿಟ್ಟು ಕಲಸಿಟ್ಟಿದ್ದೀನಿ ನೋಡಿ, ಅದಕ್ಕೆ ನಾನು ಕಲಸಿಟ್ಟಿದ್ದೀನಿ. ವೀಡಿಯೋ ಮಾಡೋದಕ್ಕಾಗಿಲ್ಲ, ಕರೆಂಟ್ ಹೋಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ಕಲಸಿಟ್ಟಿದ್ದೀನಿ. ಇವಾಗ ನಮ್ಮ ಚಿನ್ನು ಮೇಡಮ್ ಅವರು ಹೆಲ್ಪ್ ಮಾಡ್ತಾರೆ ನನಗೆ. ಅಲ್ಲ ಚಿನ್ನು? ಹಲೋ ಎವ್ರಿವನ್, ನಾಳೆ ಪೂಜೆಗೆ ತಟ್ಟೆಗಿಡೋದಕ್ಕೆ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ನಾವು ನಿಪ್ಪೊಟ್ಟನ್ನ ಟ್ರೈ ಮಾಡ್ತಾಯಿದ್ವಿ. ಸೊ ಇಂಗ್ರೀಡಿಯೆಂಟ್ಸ್, ನಿಪ್ಪೊಟ್ಟು ಏನಾದರೂ ಚೆನ್ನಾಗಿ ಬಂತು ಅಂದರೆ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಹಾಕಿದ್ದೀರಿ ಅನ್ನೋದನ್ನು ಶೇರ್ ಮಾಡ್ತೀನಿ ಆಯಿತಾ. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ. ಅದ ಅಂತ ಕಲ್ಸ್ಕೊಂಡಿರೋ ಹಿಟ್ಟು ತುಂಬ ಚೆನ್ನಾಗಿ ಬಂದಿದೆ. ಅದ ಎಣ್ಣೆಗೆ ಹಾಕಿದ್ಮೇಲೆ ಈ ಟೇಸ್ಟ್ ಹೆಂಗೆ ಬರುತ್ತೆ, ಅದ್ರ ಟೆಕ್ಸ್ಚರ್ ಹೆಂಗೆ ಬರುತ್ತೆ ಅಂತ ನೋಡ್ಬೇಕಷ್ಟೇ. ಚಿನ್ನು ಹೆಲ್ಪ್ ಮಾಡ್ತಾ ಇದ್ದಾಳೆ, ನೋಡೋಣ ಬೇಗ ಬೇಗ ಮಾಡೋಣ.
ಬೆಳಗ್ಗೆ ವೀಡಿಯೋ ಶೂಟ್ ಮಾಡಿದ್ದು, ಮತ್ತು ಮಧ್ಯಾಹ್ನ ಏನು ವೀಡಿಯೋ ಎಲ್ಲ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ಈಗ ದೇವರಿಗೆ ಅಲಂಕಾರ ಎಲ್ಲ ಮಾಡೋದಕ್ಕೆ ಮುಂಚೆ ಸ್ವಲ್ಪ ತಟ್ಟೆಗಳಿಗೆಲ್ಲ ಇಡಬೇಕಾಗಿತ್ತಲ್ಲ, ಅದಕ್ಕೆ ನಿಪ್ಪೊಟ್ಟು ಏನಾದರೂ ಮಾಡ್ಕೊಂಡು ಬಿಡೋಣ ಅಂತೇಳಿ ಮಾಡ್ತಿದ್ದೀವಿ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ಕರೆಂಟ್ ಮಧ್ಯೆ ಮಧ್ಯದಲ್ಲಿ ಹೋಗ್ತಾಯಿತ್ತು ಬರ್ತಿತ್ತು. ಮಳೆ ತುಂಬ ಜೋರು ಮಳೆ ಇತ್ತು. ಜೋರು ಮಳೆ ಬರ್ತಿದ್ದ ಕಾರಣ ವಾಯ್ಸು ಮಾತಾಡ್ತಿದ್ದೀನಿ, ಸೊ ನಿಮ್ಗೆ ಅಷ್ಟು ಕ್ಲಾರಿಟಿಯಾಗಿ ಕೇಳಿಸಲ್ಲ ಅಂತ ಹೇಳ್ಬಿಟ್ಟು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ ಅಷ್ಟೇ. ನಿಪ್ಪೊಟ್ಟು ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಹಾಗೆ ಹಿಟ್ಟು ಕಲಸಿದ್ದು ಫಸ್ಟ್ ಟೈಮ್ ನಾನು ಹದ ಬರುತ್ತೋ ಇಲ್ಲೋ ಅಂತ ಹೇಳ್ಬಿಟ್ಟು ಡೌಟ್ ಮೇಲೇ ಕಲಸಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು.
ಹಾಂ, ಅರ್ಶಿನ ಅಲ್ಲಿ ಪ್ಲೇಟಲ್ಲಿ ಇತ್ತಲ್ಲ ಕಲಸಿರೋದು, ಸ್ವಲ್ಪ ನೀರು ಕೊಡ್ತೀನಿ.
ಗಟ್ಟಿ ಆಗ್ಬಿಟ್ಟೈತೆ, ನೀರು ಬೇಕು. ಹಂಗೆ ಐತೆ ನೋಡು.
ಅದು ಗ್ಲೂ.
ನೀ ಅನ್ಸಿದ್ದು.
ನಾನಲ್ಲ, ಅವರೇ ಅಂಟಿಸಿರೋದು, ಅಂಟಿಸಿರೋದೇ ತೊಗೊಂಡು ಬಂದಿದ್ದು.
ಅದು ಎಷ್ಟು ಸಲ ಉಜ್ಜಿ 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 ಹಾಕ್ದೆ ಹೋಗಿ.
ಗ್ಲೂ ಹಂಗೆ ಇದೆ. ನಿಧಾನ ಕಚ್ಚು.
ಇಲ್ಲ ತಾನೇ?
ಹಾಗೆ ಕಿಚನ್ ಕೆಲಸ ಎಲ್ಲ ಮುಗ್ದಿತ್ತು. ಊಟ ಎಲ್ಲ ಮಾಡಿ ಆನಂತರ ಹೂವು ಎಲ್ಲ ಪೋಣ್ಸೋದಕ್ಕೆ ಕೂತ್ಕೊಂಡ್ವಿ. ಚಿನ್ನು ದೇವ್ರ ಮುಖವಾಡಕ್ಕೆ ಅಲಂಕಾರ ಮಾಡ್ತಾಯಿದ್ದಾಳೆ. ಈ ಸರಿ ಇವಳು ನನಗೆ ಹೆಲ್ಪ್ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ನನಗೆ ಹೆಲ್ಪ್ ಆಯ್ತು. ಇಲ್ಲಾಂದರೆ ರಾತ್ರಿ 2 ಗಂಟೆವರೆಗೂ ನಾವಿಬ್ಬರೇ ಮಾಡ್ಕೋತಾ ಇದ್ವಿ ಯಾವಾಗಲೂ ಕೆಲಸನ, ನಾನು ಮತ್ತು ನನ್ನ ಹಸ್ಬೆಂಡು. ಸೊ ಈ ಸರಿ ಚಿನ್ನುನೇ ದೇವ್ರ ಪಾತ್ರೆಗಳೆಲ್ಲ ಒರೆಸಿ ಕೊಟ್ಟಳು, ಉಜ್ಜಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಇವಾಗ ದೇವ್ರ ಮುಖವಾಡದ ಅಲಂಕಾರನೂ ಅವಳೇ ಮಾಡ್ತಾಯಿದ್ದಾಳೆ. ಸೊ ನಂಗೆ ಸ್ವಲ್ಪ ಕೆಲಸ ಕಡಿಮೆ ಆಯಿತು. ಟೈಮ್ ಆಲ್ರೆಡಿ 10:30 ಆಗಿಬಿಟ್ಟಿತ್ತು. ಸೊ ಹಸ್ಬೆಂಡ್ ಹೂವು ಎಲ್ಲ ಸ್ವಲ್ಪ ಪೋಣಿಸ್ಕೊಟ್ಬಿಟ್ಟು ಕೆಳಗಡೆ ಹೋಗಿದ್ದಾರೆ, ಗಾಡಿನ ಒಳಗಡೆ ಪಾರ್ಕ್ ಮಾಡಿ ಬರ್ತೀನಿ ಅಂತ ಹೇಳ್ಬಿಟ್ಟು. ಲಾಸ್ಟ್ ಟೈಮ್ ಗಾಡಿನ ಆಚೆ ನಿಲ್ಲಿಸಿದ್ರೆ ಸೀಟ್ ಕವರೆಲ್ಲ, ಹೊಸ ಗಾಡಿದು ಸೀಟ್ ಕವರೆಲ್ಲ ಖರ್ಚಾಗ್ಬಿಟ್ಟಿತ್ತು, ತುಂಬಾ ಬೇಜಾರಾಯಿತು. ಹಾಗಾಗಿ ಗಾಡಿನ ಒಳಗೆ ಹಾಕ್ಬಿಟ್ಟು ಬಂದುಬಿಡ್ತೀನಿ ಅಂತೇಳಿ ಹೊರಟರು.
ಇವಾಗಲೇ ಕಳ್ಸೋಕ್ಕೆ ಏನೇನು ಬೇಕು ಅದನ್ನೆಲ್ಲ ಹಾಕಿಟ್ಬಿಟ್ಟು ಕಳ್ಸೋಕ್ಕೆ ಸೀರೆ ಎಲ್ಲ ಉಡ್ಸಿ ಜೋಡಿಸಿ ಇಟ್ಬಿಡ್ತೀನಿ. ಬೆಳಗ್ಗೆ ಅಂದರೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ಕೊಳ್ಳೋದಕ್ಕೆಲ್ಲ ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ ಅಂತ ಇವಾಗಲೇ ಇದನ್ನೆಲ್ಲ ಮಾಡ್ಕೋತಾ ಇದ್ದೀನಿ.
ಕಳ್ಸೋದು ಚೊಂಬನ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದು ತಾಮ್ರದ ಬಿಂದಿಗೆ ಅಂತಾರಲ್ವ, ಸೊ ನನ್ನ ಹತ್ರ ಇಷ್ಟ ಇಟ್ಟಿದ್ದು ಬಿಂದಿಗೆ ಇದೆ. ಇವಾಗ ಇದಕ್ಕೆ ಅಕ್ಕಿನ ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ನೀರನ್ನು ಹಾಕ್ಕೊತಾರೆ, ಆದರೆ ನನಗೆ ಮುಂಚೆಯಿಂದ ಅಕ್ಕಿ ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ಫ್ರೂಟ್ಸ್ ಹಾಕಿ ನನಗೆ ಅಭ್ಯಾಸ. ಹಾಗಾಗಿ ನಾನು ಅಕ್ಕಿನ ಸೇರಿಸ್ಕೋತಾ ಇದ್ದೀನಿ. ನಿಮ್ಮ ಇಷ್ಟ, ನೀವು ನೀರೇನಾದರೂ ಸೇರಿಸ್ಕೊಂಡು ನಿಮಗೆ ಅಭ್ಯಾಸ ಇತ್ತು ಅಂದರೆ ನೀವು ನೀರನ್ನೇ ಸೇರಿಸ್ಕೋಬೋದು.
ಹ್ಮ್.
ಈಗ ಇದರಲ್ಲಿ ಅಕ್ಕಿನ ಹಾಕಿದ್ದೀನಿ. ಅಕ್ಕಿ ಫುಲ್ ನಾನು ಹಾಕಿಲ್ಲ ಇದಕ್ಕೆ. ಸೊ ಈಗ ಇದಕ್ಕೆ ಒಂದು 3 ಹಣ್ಣುಗಳನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ 5 ಹಣ್ಣುಗಳನ್ನು ಸೇರಿಸ್ಕೋಬೋದು. ನಾನು 3 ಥರ ಹಣ್ಣುಗಳನ್ನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಗೋಮತಿ ಚಕ್ರ ಬರುತ್ತಲ್ವ, ಅದನ್ನು ನಾನು ತೊಗೊಂಡು ಬಂದಿದ್ದೀನಿ. ಇಲ್ಲಿ 3 ಗೋಮತಿ ಚಕ್ರನ ಸೇರಿಸ್ಕೊತಾ ಇದ್ದೀನಿ. ಗವೆ ಕೊಡು, ಇದು ಕೊಡು. 5 ಗವೆಗಳನ್ನ ನಾನು ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ನೋಡ್ಬೋದು, ಗವೆ ಇಲ್ಲಿ ಹಳದಿ ಕಲರ್ ಇರಬೇಕು ನಮಗೆ. ನೋಡಿ, ಈ ರೀತಿ ಹಳದಿ ಕಲರ್ ಗವೆ ಇರಬೇಕು. ಹಳದಿ ಕಲರ್ ಗವೆನ 5 ಗವೆನ ನಾನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದು ಗುಲ್ಗಂಜಿ ಬೀಜ ಅಂತಾರಲ್ವ, ಅದನ್ನು ಒಂದು ರೆಡ್ ಕಲರು, ಇನ್ನೆರಡು ವೈಟ್ ಕಲರಲ್ಲಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದು ಕಮಲದ ಬೀಜ, ಕಮಲದ ಬೀಜನೂ 5 ಕಮಲದ ಬೀಜನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದೊಂದು ಕುಬೇರ ಯಂತ್ರ ಅಂತಾರಲ್ವ, ಅದನ್ನು ನಾನು ತೊಗೊಂಡಿದ್ದೀನಿ. ಕಾಣಿಸ್ತಾ ಇದೆಯಾ? ಸೊ ಫೋಕಸ್ ಆಗ್ತಿಲ್ಲ ಅನ್ಸುತ್ತೆ. ಇದೊಂದು ಕುಬೇರನ ಯಂತ್ರನ ನಾನು ಇಲ್ಲಿ ಇದ್ರ ಜೊತೆ ಸೇರಿಸ್ಕೊಂಡಿದ್ದೀನಿ. ಆ್ಯಂಡ್ ಇದು ಎಲ್ಲ ಕಡೆಯೂ ಸಿಗುತ್ತೆ. ಸೊ ಗಂದಿಗೆ ಅಂಗಡಿಲೂ ಸಿಗುತ್ತೆ. ನಾನು ಗೊರವನಹಳ್ಳಿಗೆ ಹೋಗಿದ್ನಲ್ಲ, ಆಗ ಇದಕ್ಕೆ ಬೇಕು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದು. ಹಾಗೆ ಇದಕ್ಕೆ ಕಲ್ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ, ಕೆಂಪು ಕಲ್ಸಕ್ಕರೆ. ಆ್ಯಂಡ್ ಇದೊಂದು ಬಿಳಿ ಕಲ್ಸಕ್ಕರೆ, ಎರಡೂ ಸೇರಿಸಿದ್ದೀನಿ. ಇದಕ್ಕೆ ಸ್ವಲ್ಪ ಒಣ ಖರ್ಜೂರ, 2 ಒಣ ಖರ್ಜೂರನ ಸೇರಿಸ್ಕೊತಾ ಇದ್ದೀನಿ. ಆ್ಯಂಡ್ ಇದು 2 ಬಾದಾಮಿ ಕಾಯಿ ಬೀಜನ ಸೇರಿಸ್ಕೊಂಡಿದ್ದೀನಿ, ಬಾದಾಮಿ ಬೀಜ. ಆ್ಯಂಡ್ ಇದು 2 ಗೋಡಂಬಿನ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಬಂದು 2 ಅಡಿಕೆ. ಅಡಿಕೆ ನಮಗೆ ತುಂಬ ಶುಭಕರ ಅಲ್ವಾ. ಅಡಿಕೆನ ಇಲ್ಲಿ ನಾನು ಇದನ್ನು ಬಟ್ಲಡಿಕೆ ಅಂತಾರೆ, ಬಟ್ಲಡಿಕೆನ ಸೇರಿಸ್ಕೊತಾ ಇದ್ದೀನಿ 2. ಹಾಗೆ ಒಂದು 3ರಿಂದ 4 ದ್ರಾಕ್ಷಿನ, ಒಣ ದ್ರಾಕ್ಷಿನ ಸೇರಿಸ್ಕೊಂಡಿದ್ದೀನಿ.
ಹಾಗೆ ಇದು ಲಾವಂಚ ಬೇರು ಅಂತಾರಲ್ವಾ, ಇದನ್ನು ಸಹ, ಇದು ಲಕ್ಷ್ಮೀ ಸ್ವರೂಪ, ಹಾಗಾಗಿ ಇದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ಅರ್ಶಿನ ಕುಂಕುಮನ ಹಾಕ್ತಾಯಿಲ್ಲ ಡೈರೆಕ್ಟಾಗಿ, ಯಾಕೆಂದರೆ ನಾವು ಅಕ್ಕಿ ಸೇರಿಸ್ಕೊಂಡಿರೋ ಕಾರಣ ಅರ್ಶಿನ ಕುಂಕುಮನ ಹಾಕ್ತಾಯಿಲ್ಲ. ನೀವು ಬೇಕಿದ್ದರೆ ಅರ್ಶಿನ ಕುಂಕುಮನ ಸೇರಿಸ್ಕೋಬೋದು. ನಾನಿಲ್ಲಿ ಅರ್ಶಿನ ಕುಂಕುಮದ್ದು ಪ್ಯಾಕೆಟ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ಇದಕ್ಕೆ ಕೆಂಪು ಮತ್ತು ಹಳದಿ ಕಲರ್ ಹೂವನ್ನ ಎರಡನ್ನೂ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಕೆಂಪು ಮಾತ್ರನೇ ಸೇರಿಸ್ಕೋಬೋದು. ನಾನಿಲ್ಲಿ ಎರಡು ಕೆಂಪು ಮತ್ತು ಹಳದಿ ಶುಭ ಅಲ್ವಾ, ಆ ಎರಡು ಹೂವನ್ನ ಸೇರಿಸ್ಕೊತಾ ಇದ್ದೀನಿ.
ಈ ವಿಡಿಯೋ ಮಿಸ್ ಆಗಿಬಿಟ್ಟಿದೆ. ಸೊ ನಾನು ಆವಾಗಲೇ ಕಳಶದ ಚೊಂಬಿಗೆ ಅರ್ಶಿಣದ ಕೊಂಬನ್ನು ಸೇರಿಸ್ಕೊಂಡಿದ್ದೀನಿ. ಅದು ಎಲ್ಲೂ ಮುಕ್ಕಾಗಿರ್ಬೋದು, ಚೆನ್ನಾಗಿರಬೇಕು. ಅದ್ರ ಜೊತೆ 21 ರೂಪಾಯಿ ನಾಣ್ಯನ ಸೇರಿಸ್ಕೋಬೇಕಾಗತ್ತೆ. ಒಂದು ಮೂಗುತಿ ಚಿನ್ನದ್ದಾಗಿರ್ಬೋದು ಅಥವಾ ಬೆಳ್ಳಿದಾಗಿರ್ಬೋದು, ಚಿಕ್ಕದು ಒಂದು ಮೂಗುತಿ ಏನಾದರೂ ಸೇರಿಸ್ಕೋಬೇಕಾಗತ್ತೆ. ಆ ವಿಡಿಯೋ ಮಿಸ್ ಆಗಿಬಿಟ್ಟಿದೆ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ. ನಾನು ನೈಟು ಅದಾದ ನಂತರ ಕಳಶಕ್ಕೆ ಸೀರೆ ಉಡ್ಸೋದು ಅದೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಕರೆಂಟ್ ಹೋಗ್ಬಿಟ್ಟಿತ್ತು, ತುಂಬ ಜೋರು ಮಳೆ ಇದ್ದಿದ್ದ ಕಾರಣ ಅಂತ ಹೇಳ್ಬಿಟ್ಟು ನೈಟು ಸೀರೆ ಎಲ್ಲ ಉಡ್ಸಿ ರೆಡಿ ಮಾಡಿಟ್ಬಿಟ್ಟಿದ್ದೆ ದೇವಿಗೆ. ಆನಂತರ ಬೆಳಗ್ಗೆನೂ ಅಷ್ಟೇ ಯಾವುದೇ ಒಂದು ವೀಡಿಯೋನ ನಾನು ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ನನ್ನ ಮನೆಯ ವರಮಹಾಲಕ್ಷ್ಮಿನ ಈ ರೀತಿ ನಾನು ಅಲಂಕಾರ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನೀವೆಲ್ಲ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ, ಹೇಗೆಲ್ಲ ಆಚರಣೆ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ, ಓಕೆನಾ? ನನ್ನ ಇಬ್ಬರು ಮುದ್ದಾದ ಮಕ್ಕಳು ಈ ರೀತಿ ರೆಡಿಯಾಗಿದ್ದಾರೆ ನೋಡಿ. ಒಟ್ಟಿನಲ್ಲಿ ಈ ಸರಿ ವರಮಹಾಲಕ್ಷ್ಮಿ ಹಬ್ಬ ತುಂಬಾ ಚೆನ್ನಾಗಾಯಿತು, ಹಾಗೆ ತುಂಬಾ ಸಿಂಪಲಾಗಾಯಿತು ಅಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.